ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸೈಕಾಲಜಿ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಉಳಿದಿರುವಂತಹ 15 ದಿನದಲ್ಲಿ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. Human behaviour is a result of dash stimulus ಅಂತ ಇದೆ. ಅಂದರೆ ಮಾನವ ವರ್ತನೆ ಯಾವ ರೀತಿಯ ಒಂದು ಪ್ರೇರಕದ ಫಲಿತಾಂಶವಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಫಿಸಿಯೋಲಾಜಿಕಲ್ ಅಂದರೆ ಶಾರೀರಿಕ, ಆಪ್ಷನ್ ಬಿ ಎನ್ವಿರಾನ್ಮೆಂಟಲ್ ಪರಿಸರ ಸಂಬಂಧಿತ, option C both A and B, option D neither A nor B ಅಂತ ಇದೆ. ಅಂದರೆ ಎ ಮತ್ತು ಬಿ ಎರಡೂ ಕೂಡ ಅಲ್ಲ ಅನ್ನೋದು. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಅನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಬೋತ್ ಎ ಆ್ಯಂಡ್ ಬಿ ಅಂದರೆ ಫಿಸಿಯೋಲಾಜಿಕಲ್ ಹಾಗೆಯೇ environmental both. So option C is the right answer. ಎರಡನೇ ಒಂದು ಪ್ರಶ್ನೆ, which of the following factors is not related to motivation ಅಂತ ಕೇಳಿದ್ದಾರೆ. ಅಂದರೆ ಕೆಳಗಿನ ಯಾವ ಅಂಶ ಪ್ರೇರಣೆಗೆ ಸಂಬಂಧಿಸಿಲ್ಲ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, ಇಂಟ್ರೆಸ್ಟ್ ಅಂದರೆ ಆಸಕ್ತಿ, ಆಪ್ಷನ್ 2 ಆಬ್ಜೆಕ್ಟಿವ್ ಆಫ್ ಲೈಫ್ ಅಂದರೆ ಜೀವನದ ಗುರಿಗಳು, ಆಪ್ಷನ್ ಸಿ ಫಿಸಿಕಲ್ ಫಿಟ್ನೆಸ್ ಅಂದರೆ ದೈಹಿಕ ಸಾಮರ್ಥ್ಯ ಅಥವಾ ದೈಹಿಕ ಆರೋಗ್ಯ ಅಂತ, ಆ್ಯಂಡ್ ಫೋರ್ತ್ ಒನ್ ಬಂದು ಮೆಂಟಲ್ ಹೆಲ್ತ್ ಮಾನಸಿಕ ಆರೋಗ್ಯ. ಸೊ ಇಲ್ಲಿ ಯಾವುದು ಪ್ರೇರಣೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಅಲ್ವಾ, ಫಿಸಿಕಲ್ ಫಿಟ್ನೆಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಇಂಟ್ರೆಸ್ಟು ಮತ್ತು objectives of life and mental health ಇವು ವ್ಯಕ್ತಿಯನ್ನು ಕೆಲಸ ಮಾಡೋದಕ್ಕೆ ಏನು ಮಾಡುತ್ತೆ, ಪ್ರೇರೇಪಣೆ ಮಾಡುತ್ತೆ. ಆದರೆ ಫಿಸಿಕಲ್ ಫಿಟ್ನೆಸ್ ಅನ್ನೋದು ಪ್ರೇರಣೆಯ ಒಂದು ಅಂಶ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಅದು ಕಾರ್ಯಕ್ಷಮತೆಯೊಂದಿಗೆ ಸಂಬಂಧಪಟ್ಟಿರುವಂಥದ್ದು, ಸೊ ಪ್ರೇರಣೆಯೊಂದಿಗೆ ಅಲ್ಲ. ಹಾಗಾಗಿ option C is the right answer for this question. Okay, next ಮುಂದಿನ ಪ್ರಶ್ನೆ, Abraham Maslow explained theory of motivation in 1954 in the perspective of dash ಅಂತ ಕೇಳಿದ್ದಾರೆ. ಅಂದರೆ ಅಬ್ರಹಾಂ ಮಾಸ್ಲೋ ಅವರು 1954ರಲ್ಲಿ ಪ್ರೇರಣೆ ಸಿದ್ಧಾಂತವನ್ನು ಯಾವ ಒಂದು ದೃಷ್ಟಿಕೋನದಿಂದ ಎಕ್ಸ್ಪ್ಲೇನ್ ಮಾಡಿದ್ರು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನೀಡ್ಸ್ ಅಗತ್ಯಗಳು, ಆಪ್ಷನ್ ಬಿ ರಿವಾರ್ಡ್ಸ್ ಬಹುಮಾನಗಳು, ಆಪ್ಷನ್ ಸಿ ಎಕ್ಸ್ಪೆಕ್ಟೆನ್ಸಿ ಅಂದರೆ ನಿರೀಕ್ಷೆ, ಆಪ್ಷನ್ ಡಿ ಆಬ್ಜೆಕ್ಟಿವ್ಸ್ ಅಂದರೆ ಗುರಿಗಳು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ನೀಡ್ಸ್ ಅನ್ನೋದನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ, ಅಗತ್ಯಗಳು ಅಂತ. ಸೊ ಮಾಸ್ಲೋ ಅವರ ಒಂದು ಥಿಯರಿ ಪ್ರಕಾರ ಮಾನವನ ಪ್ರೇರಣೆ ಅವನ ಒಂದು ಅಗತ್ಯಗಳ ಮೇಲೆ ಆಧಾರಿತವಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಆಪ್ಷನ್ ಎ ನೀಡ್ಸ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, as soon as the process of motivation stops dash ಅಂತ ಕೇಳಿದ್ದಾರೆ. ಅಂದರೆ ಪ್ರೇರಣೆಯ ಪ್ರಕ್ರಿಯೆ ನಿಲ್ತಾ ಇದ್ದ ಹಾಗೆ ಏನಾಗತ್ತೆ ಅನ್ನೋದು ಕ್ವೆಶ್ಚನ್ನು. ಸೊ ಆಪ್ಷನ್ಸ್ ನೋಡಿ, activity of the person also stops, ಅಂದರೆ ವ್ಯಕ್ತಿಯ ಒಂದು ಚಟುವಟಿಕೆ ಕೂಡ ಸ್ಟಾಪ್ ಆಗುತ್ತೆ ಅನ್ನೋ ಥರ. Option B, need of the activity becomes dead, ಆ ಒಂದು ಚಟುವಟಿಕೆಯ ಅಗತ್ಯ ಮರಣ ಆಗುತ್ತೆ ಅಥವಾ ಸ್ಟಾಪ್ ಆಗುತ್ತೆ ಅನ್ನೋ ಥರ. And option C, both of the above, ಮೇಲಿನ ಎರಡು ಕೂಡ. And option D, none of the above, ಮೇಲಿನ ಯಾವುದು ಕೂಡ ಅಲ್ಲ ಅನ್ನೋದು. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಸರಿಯಾದ ಒಂದು ಉತ್ತರ ಆಗುತ್ತೆ, activity of the person also stops ಅಂತ. ಸೊ ಪ್ರೇರಣೆ ಇಲ್ಲದೇ ಇದ್ದರೆ ವ್ಯಕ್ತಿ ಕಾರ್ಯನಿರ್ವಹಿಸ್ತಕ್ಕಂತಹ ಒಂದು ಆಸಕ್ತಿಯನ್ನು, ಇಂಟ್ರೆಸ್ಟನ್ನು ಕಳ್ಕೊತಾ ಹೋಗ್ತಾನೆ. ಆದರೆ ಅಗತ್ಯ ಸಂಪೂರ್ಣವಾಗಿ ನಾಶ ಆಗೋದಿಲ್ಲ ಅಥವಾ ಸ್ಟಾಪ್ ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, goals of life also became a motivating force because dash ಅಂತ ಕೇಳಿದ್ದಾರೆ. ಜೀವನದ ಗುರಿಗಳು ಕೂಡ ಪ್ರೇರಕ ಶಕ್ತಿಯಾಗೋದಕ್ಕೆ ಕಾರಣ ಏನು? ಆಪ್ಷನ್ ಎ ನೋಡಿ ಇಲ್ಲಿ, goals become the need of the person, ಗುರಿಗಳು ವ್ಯಕ್ತಿಯ ಒಂದು ಅಗತ್ಯಗಳಾಗಿರ್ತವೆ ಅನ್ನೋದು. Option B, goals stimulate internal process of the personnel involved, ಗುರಿಗಳು ವ್ಯಕ್ತಿಯ ಒಳಗಿನ ಪ್ರಕ್ರಿಯೆಯನ್ನು ಉದ್ದೀಪನಗೊಳಿಸ್ತಾ ಹೋಗುತ್ತೆ. And option C, both of the above, ಮೇಲಿನ ಎರಡು. And last one, none of the above, ಮೇಲಿನ ಯಾವುದು ಅಲ್ಲ ಅನ್ನೋದು. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಮೇಲಿನ ಎರಡು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಬೋತ್ ಆಫ್ the above. ಜೀವನದ ಒಂದು ಗುರಿಗಳು ವ್ಯಕ್ತಿಗೆ ಅಗತ್ಯವಾಗುತ್ತೆ ಮತ್ತು ಅವನ ಒಂದು ಆಂತರಿಕ ಶಕ್ತಿಗಳನ್ನ ಪ್ರೇರೇಪಣೆ ಮಾಡುತ್ತೆ. ಹಾಗಾಗಿ ಅವು ಪ್ರೇರಣೆಯಾಗಿ ಏನು ಮಾಡುತ್ತೆ, ಕಾರ್ಯನಿರ್ವಹಣೆ ಮಾಡೋಂಥದ್ದು. ಹಾಗಾಗಿ ಆಪ್ಷನ್ ಇನ್ನು ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, the theory of similar to Maslow's theory of motivation is dash ಅಂತ ಕೇಳಿದ್ದಾರೆ. ಮಾಸ್ಲೋ ಅವರ ಪ್ರೇರಣೆಯ ಸಿದ್ಧಾಂತಕ್ಕೆ ಸಮಾನವಾದ ಸಿದ್ಧಾಂತ ಯಾವುದು ಅನ್ನೋದು. ಸೊ ಆಪ್ಷನ್ ನೋಡಿ, drive theory, option B social theory, option C instinct theory, option D none of these ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಡ್ರೈವ್ ಥಿಯರಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಡ್ರೈವ್ ಥಿಯರಿ ಏನಿದೆ, ಮಾನವನ ಒಂದು ಅಂತರಂಗ ಅಗತ್ಯಗಳು ಮತ್ತು ಚಾಲಕ ಶಕ್ತಿಗಳ ಮೇಲೆ ಹೆಚ್ಚು ಪ್ರೆಷರ್ ಹಾಕುತ್ತೆ, ಒತ್ತು ನೀಡ್ತಾ ಹೋಗುತ್ತೆ. ಸೊ ಇದು ಮಾಸ್ಲೋ ಸಿದ್ಧಾಂತಕ್ಕೆ ಈಕ್ವಲ್ ಆಗಿದೆ ಅಂತ ಹೇಳ್ಬೋದು, ಆಪ್ಷನ್ ಎ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which point is taken into account by the teacher while selecting a particular technique of motivation ಅಂತ ಇದೆ. ಅಂದರೆ ಪ್ರೇರಣೆಯ ನಿರ್ದಿಷ್ಟ ತಂತ್ರವನ್ನು ಆಯ್ಕೆ ಮಾಡುವಾಗ ಶಿಕ್ಷಕರು ಯಾವ ಅಂಶಗಳನ್ನು ಪರಿಗಣಿಸ್ತಾರೆ ಅನ್ನೋದು. Option 1, learning objectives and its level, ಅಂದರೆ ಕಲಿಕಾ ಗುರಿಗಳು ಮತ್ತು ಅವುಗಳ ಒಂದು ಮಟ್ಟ. ಆಪ್ಷನ್ ಬಿ ಲರ್ನಿಂಗ್ ಸ್ಟ್ರಕ್ಚರ್, ಕಲಿಕೆಯ ರಚನೆ. Option C both of the above, option D none of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಮೇಲಿನ ಎರಡು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಬೋತ್ ಆಫ್ the above ಅನ್ನೋದು. So learning objectives and its level and learning structure also. So ಶಿಕ್ಷಕರು ಕಲಿಕಾ ಗುರಿಗಳ ಒಂದು ಸ್ವರೂಪ ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ರಚನೆ ಇದೆರಡನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರೇರಣೆಯ ಒಂದು ತಂತ್ರವನ್ನು ಅಥವಾ ಮೋಟಿವೇಟ್ ಟೆಕ್ನಿಕ್ ಅನ್ನ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, motivation technique can work only up to the dash ಅಂತ ಕೇಳಿದ್ದಾರೆ. ಅಂದರೆ ಪ್ರೇರಣಾ ತಂತ್ರ ಯಾವ ಮಟ್ಟದವರೆಗೆ ಮಾತ್ರ ಪರಿಣಾಮಕಾರಿಯಾಗಿರುತ್ತೆ ಅಂತ. Option 1 application level of cognitive objectives, ಜ್ಞಾನಾತ್ಮಕ ಗುರಿಗಳ ಅನ್ವಯ ಮಟ್ಟ. Option B comprehension level of objectives, ಅರ್ಥಗಮನ ಮಟ್ಟ. Option C highest level of cognitive domain, ಜ್ಞಾನಾತ್ಮಕ ಕ್ಷೇತ್ರದ ಅತ್ಯುನ್ನತ ಮಟ್ಟ. And option D none of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಏನು ಎ ಅನ್ವಯ ಮಟ್ಟ, application of level cognitive objectives ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಅಪ್ಲಿಕೇಶನ್ ಲೆವೆಲ್. ಸೊ ಇಲ್ಲಿ ಪ್ರೇರಣಾ ತಂತ್ರಗಳೇನಿದ್ದಾವೆ ವಿದ್ಯಾರ್ಥಿಗಳನ್ನ ಅವರು ಕಲಿತಂತಹ ಒಂದು ಜ್ಞಾನವನ್ನು ಅನ್ವಯಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಆದರೆ ಈ ಒಂದು ಉನ್ನತ ಮಟ್ಟದ ಚಿಂತನೆಗೆ ಅಂದರೆ ಅನಾಲಿಸಿಸ್ ಆಗಿರ್ಬೋದು, ಇವ್ಯಾಲ್ಯೂಯೇಷನ್, ಸೊ ಇದಕ್ಕೆ ಮಾತ್ರ ಅವು ಸಾಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಆಪ್ಷನ್ 1 ಅಪ್ಲಿಕೇಶನ್ ಲೆವೆಲ್ ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಇದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, techniques of motivation are most useful for realising dash ಅಂತ ಕೇಳಿದ್ದಾರೆ. ಆ ಪ್ರೇರಣೆಯ ತಂತ್ರಗಳು ಯಾವ ಗುರಿಗಳನ್ನು ಸಾಧಿಸೋದಕ್ಕೆ ಅತ್ಯಂತ ಉಪಯುಕ್ತವಾಗಿದೆ ಅನ್ನೋದು. ಆಪ್ಷನ್ ನೋಡಿ ಇಲ್ಲಿ ಕಾಗ್ನಿಟಿವ್ ಆಬ್ಜೆಕ್ಟಿವ್ಸ್ ಜ್ಞಾನಾತ್ಮಕ ಗುರಿಗಳು, ಆಪ್ಷನ್ ಬಿ ಅಫೆಕ್ಟಿವ್ ಆಬ್ಜೆಕ್ಟಿವ್ಸ್ ಭಾವನಾತ್ಮಕ ಗುರಿಗಳು, ಆಪ್ಷನ್ ಸಿ ಸೈಕೋಮೋಟರ್ ಆಬ್ಜೆಕ್ಟಿವ್ ಚಲನಾತ್ಮಕ ಗುರಿಗಳು, and option D none all of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ಅಫೆಕ್ಟಿವ್ ಆಬ್ಜೆಕ್ಟಿವ್ಸ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ, ಭಾವನಾತ್ಮಕ ಗುರಿಗಳು ಅಂತ. ಸೊ ಪ್ರೇರಣೆಯ ತಂತ್ರಗಳು ವಿದ್ಯಾರ್ಥಿಗಳ ಒಂದು ಆಸಕ್ತಿ, ಮನೋಭಾವ, ಮೌಲ್ಯಗಳು, ಸೊ ಇವುಗಳ ಮೇಲೆ ಹೆಚ್ಚು ಎಫೆಕ್ಟಿವ್ ಏನು ಹೆಚ್ಚು ಪರಿಣಾಮವನ್ನು ಬೀರುವಂಥದ್ದು. ಹಾಗಾಗಿ ಅವು ಭಾವನಾತ್ಮಕ ಗುರಿಗಳನ್ನ ಸಾಧಿಸೋದಕ್ಕೆ ಅತ್ಯಂತ ಪರಿಣಾಮಕಾರಿ ಆಗಿರುವಂಥದ್ದು. ಆಪ್ಷನ್ ಬಿ ಅಫೆಕ್ಟಿವ್ ಆಬ್ಜೆಕ್ಟಿವ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, with reference of activities relating to the issue of motivation match the two columns ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೀ ಎಲಿಮೆಂಟ್ಸ್ ಕೊಟ್ಟಿದ್ದಾರೆ ಮತ್ತು ಆ್ಯಕ್ಷನ್ಸ್ನ ಕೊಟ್ಟಿದ್ದಾರೆ, ಸರಿನಾ? ಸೊ ನಾವು ಇದನ್ನ ಏನು ಮಾಡ್ಬೇಕು ಇವಾಗ, ಒಂದು ಕೀ ಎಲಿಮೆಂಟ್ಸ್ ಏನು ಕೊಟ್ಟಿದ್ದಾರೆ, ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂತ ಕೊಟ್ಟಿದ್ದಾರೆ, ಅಂತರ್ನಿಹಿತ ಪ್ರೇರಣೆ ಅಂತ. ಎರಡನೇದು ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್, ಬಹಿರ್ನಿಹಿತ ಪ್ರೇರಣೆ, ಆ್ಯಂಡ್ ಮೂರನೇದು ಬಂದು ಎಕ್ಸ್ಪೆಕ್ಟೇಷನ್ ಫಾರ್ ಸಕ್ಸಸ್ ಅಂತ, ಯಶಸ್ಸಿನ ನಿರೀಕ್ಷೆ ಅಂತ. ಸೊ ಇದನ್ನ ನಾವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಇವಾಗ ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನಾನು ಇದನ್ನು ಹೇಳ್ಬಿಡ್ತೀನಿ ಸರಿಯಾಗಿರ್ತಕ್ಕಂಥ ಆನ್ಸರ್ ಏನು ಅನ್ನೋದನ್ನ. ಸೊ ನೋಡಿ ಇಲ್ಲಿ ಆಪ್ಷನ್ ಅಲ್ಲಿ ಕೋಡ್ಸ್ಗಳನ್ನ ಕೊಟ್ಟಿದ್ದಾರಲ್ವಾ, ಸೊ ಇದರಲ್ಲಿ ಸರಿಯಾದಂತಹ ಒಂದು answer option B C A B ಅನ್ನೋದು ಆನ್ಸರ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಏನು ಮೊದಲನೇದು ಏನು ಕೊಟ್ಟಿದ್ದಾರೆ ಅಂದರೆ ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂತ. ಸೊ ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂತ ಬಂದಾಗ ಇಲ್ಲಿ ವಿದ್ಯಾರ್ಥಿಯೊಳಗಿನ ಒಂದು ಆಸಕ್ತಿ ಅಂತ ಬರುತ್ತೆ. ಸೊ ಮೊದಲನೇದಕ್ಕೆ ಏನು ಬರುತ್ತೆ ಇಲ್ಲಿ? ಸಿ ಅಂದರೆ ಸಿ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? Encourage learners to identify their own reasons for taking part in the lesson ಅಂತ. ಪಾಠದಲ್ಲಿ ಭಾಗವಹಿಸೋದಕ್ಕೆ ತಮ್ಮದೇ ಕಾರಣಗಳನ್ನ ಗುರುತಿಸೋದಕ್ಕೆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡೋದು ಅಂತ. ಸೊ ಎರಡನೇದು ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್ ಅಂತ ಬಂದಾಗ ಇಲ್ಲಿ ಫಸ್ಟ್ ಒನ್ ಬರುತ್ತೆ. ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್ ಅಂತ ಬಂದಾಗ begin with some unconditional positive praise, you did that well ಅಂತ. ಅಂದರೆ ಷರತ್ತು ಇಲ್ಲದೆ ಸಕಾರಾತ್ಮಕ ಪ್ರಶಂಸೆಯಿಂದ ಆರಂಭ ಮಾಡಿದ್ರು, ನೀನು ಚೆನ್ನಾಗಿ ಮಾಡಿದೆ. ಸೊ ಈ ರೀತಿಯಾಗಿ ಪಾಸಿಟಿವ್ ಆಗಿ ಅವರಿಗೆ ಫೀಡ್ಬ್ಯಾಕನ್ನು ಕೊಡೋ ಅಂಥದ್ದು. And next expectation for success ಅಂತ ಬಂದಾಗ ನೋಡಿ, ಇಲ್ಲಿ ಎಕ್ಸ್ಪೆಕ್ಟೇಷನ್ ಫಾರ್ ಸಕ್ಸಸ್ ಅಂತ ಬಂದಾಗ ಏನು ಬಿ ಅಂತ ಆಗುತ್ತೆ. The teacher and or the pupil reconnect with the lesson overview and specific objectives and with agreed personal goals and targets ಅಂತ. ಶಿಕ್ಷಕರು ಅಥವಾ ವಿದ್ಯಾರ್ಥಿಗಳು ಪಾಠದ ಒಂದು ಸಮಗ್ರ ಅವಲೋಕನ, ನಿರ್ದಿಷ್ಟ ಗುರಿಗಳು ಹಾಗೆ ವೈಯಕ್ತಿಕ ಗುರಿಗಳ ಜೊತೆಗೆ ಮರುಸಂಪರ್ಕವನ್ನ ಸಾಧಿಸೋದು ಅಂತ. ಸೊ ಹಾಗಾಗಿ ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್ ಇನ್ ಏನು intrinsic motivation, expectation for success ಅಂತ ಬಂದಾಗ ಈ ರೀತಿಯಾಗಿರ್ತಕ್ಕಂತಹ ಒಂದು ಆನ್ಸರ್ನ ನಾವು ಟಿಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. Our action and behaviour is motivated by the desire for getting pleasure and avoiding pain. This is the opinion by dash ಅಂತ ಕೇಳಿದ್ದಾರೆ. ಅಂದರೆ ಸುಖವನ್ನು ಪಡೆಯುವ ಹಾಗೂ ದುಃಖವನ್ನು ತಪ್ಪಿಸುವ ಆಸೆಯಿಂದಲೇ ನಮ್ಮ ಕ್ರಿಯೆ ಮತ್ತು ವರ್ತನೆ ಪ್ರೇರಿತವಾಗಿರುತ್ತೆ. ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಅಥವಾ ಈ ರೀತಿಯಾಗಿರ್ತಕ್ಕಂಥ ಅಂತಹ ಒಂದು ಸ್ಟೇಟ್ಮೆಂಟನ್ನು ಯಾರು ಹೇಳಿದ್ರು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ, option 1 Thomas Hobbes, option B Descartes, option C Kant, option D John Locke ಅಂತ. ಆಯಿತಾ? ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಆಪ್ಷನ್ ಎ ನೋಡಿ, ಥಾಮಸ್ ಹಾಬ್ಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಥಾಮಸ್ ಹಾಬ್ಸ್ ಅವರ ಪ್ರಕಾರ ಮಾನವ ವರ್ತನೆ ಸುಖ ದುಃಖ ತತ್ವದ ಮೇಲೆ ಆಧಾರಿತವಾಗಿದೆ ಅಂತ. ಹಾಗಾಗಿ ಈ ಒಂದು ಸೆಂಟೆನ್ಸನ್ನು ಅಥವಾ ಈ ಒಂದು ಸ್ಟೇಟ್ಮೆಂಟನ್ನು ಹೇಳಿರೋದು ಥಾಮಸ್ ಹಾಬ್ಸ್ ಅವರು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Fundamental instincts of humans are inherited rather than acquired. These instincts are the spring of human behavior. The above opinion was held by dash ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಅರ್ಥ, ಸ್ವಭಾವ ಸಿದ್ಧಾಂತವನ್ನ ಮನೋವಿಜ್ಞಾನಿಗಳು ತಿರಸ್ಕರಿಸಿದಂತಹ ಒಂದು ಕಾರಣಗಳು ಏನು ಅನ್ನೋದು. ಸಾರಿ, ಇದರ ಒಂದು ಕನ್ನಡ ಅರ್ಥ ಬಂದ್ಬಿಟ್ಟು ಮಾನವನ ಮೂಲಭೂತ ಸ್ವಭಾವಗಳು ಕಲಿತದ್ದಲ್ಲ, ವಂಶ ಪಾರಂಪರ್ಯವಾಗಿ ದೊರೆತಿರುವಂಥದ್ದು. ಸೊ ಇವೇ ಮಾನವ ವರ್ತನೆಯ ಮೂಲ ಶಕ್ತಿ ಅಂತ. ಸೊ ಯಾರು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರೋದು ಅನ್ನೋದು, ಆಯ್ತಾ? ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಚಾರ್ಲ್ಸ್ Darwin, option B McDougall, option C both of this, option D none of this ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option C both of these ಅನ್ನೋದು. ಚಾರ್ಲ್ಸ್ ಡಾರ್ವಿನ್ ಮತ್ತು ಮ್ಯಾಕ್ಡೂಗಲ್ ಇಬ್ಬರು ಕೂಡ. ಸೊ ಡಾರ್ವಿನ್ ಮತ್ತು ಮ್ಯಾಕ್ಡೂಗಲ್ ಇಬ್ಬರು ಕೂಡ ಇನ್ಸ್ಟಿಂಕ್ಟ್ ಥಿಯರಿ ಅಂದರೆ ಸ್ವಭಾವ ಸಿದ್ಧಾಂತವನ್ನು ಇವ್ರು ಏನು ಮಾಡಿದ್ರು, ಬೆಂಬಲಿಸಿದ್ರು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Instinct theory of behaviour was rejected by psychologist on which of the following grounds ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಸ್ವಭಾವ ಸಿದ್ಧಾಂತವನ್ನು ಮನೋವಿಜ್ಞಾನಿಗಳು ತಿರಸ್ಕರಿಸಿದಂತಹ ಒಂದು ಕಾರಣ ಯಾವುದು, ಯಾವ ಒಂದು ರೀಸನ್ಗೋಸ್ಕರ ಅವರು ಈ ಒಂದು ಥಿಯರಿಯನ್ನು ಅವರು ರಿಜೆಕ್ಟ್ ಮಾಡಿದ್ರು ಅನ್ನೋದು. ಆಪ್ಷನ್ಸ್ ನೋಡಿ ಇಲ್ಲಿ, Adult behaviour is guided by experience and learning also, it is not always guided by instinct ಅಂತ ಇದೆ. ಅಂದರೆ ವಯಸ್ಕರ ವರ್ತನೆ ಅನುಭವ ಮತ್ತು ಕಲಿಕೆಯ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ, ಅವಲಂಬಿತ ಆಗಿರುತ್ತೆ ಅನ್ನೋದು. Option B human behaviour is affected by the cultural factor also, ಅಂದರೆ ಮಾನವ ವರ್ತನೆ ಸಂಸ್ಕೃತಿಯಿಂದಲೂ ಕೂಡ ಏನು ಪ್ರಭಾವಿತ ಆಗುತ್ತೆ ಅನ್ನೋದು. And option C human being is a rational animal, he is not supposed to be directed by instincts only ಅಂತ ಇದೆ. ಮಾನವನು ಯುಕ್ತಿವಂತ ಪ್ರಾಣಿ, ಅಂದರೆ ಬುದ್ಧಿವಂತ ಪ್ರಾಣಿ, ಕೇವಲ ಸ್ವಭಾವಗಳಿಂದಲೇ ನಿಯಂತ್ರಿತನಾಗಿರೋದಿಲ್ಲ ಅನ್ನೋದು. And option D all of this ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ option D all of this ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಮಾನವನ ವರ್ತನೆ ಅಂತ ಬಂದಾಗ instinct plus learning plus experience plus culture plus reasoning. So ಹಾಗಾಗಿ ಕೇವಲ ಸ್ವಭಾವ ಸಿದ್ಧಾಂತ ಮಾತ್ರ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಆಪ್ಷನ್ ಡಿ ಅನ್ನು ನಾವಿಲ್ಲಿ ಆನ್ಸರ್ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Achievement motivate in a child can be developed by dash ಅಂತ ಕೇಳಿದ್ದಾರೆ. ಅಂದರೆ ಮಗುವಿನಲ್ಲಿ ಸಾಧನಾ ಪ್ರೇರಣೆಯನ್ನು ಹೇಗೆ ಅಭಿವೃದ್ಧಿಪಡಿಸಬಹುದು ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ನೋಡಿ ಇಲ್ಲಿ. Option 1 proper guidance and high expectation from the child, ಸರಿಯಾದ ಮಾರ್ಗದರ್ಶನ ಮತ್ತು ಹೆಚ್ಚಿನ ನಿರೀಕ್ಷೆ ಹೊಂದೋದು ಅಂತ. So option B telling the stories of great men to the child, ಮಹಾನ್ ವ್ಯಕ್ತಿಗಳ ಒಂದು ಕತೆಗಳನ್ನು ಹೇಳೋದ್ರಿಂದ. ಆ್ಯಂಡ್ ಆಪ್ಷನ್ ಸಿ ಬಂದು setting realistic goal for the child, ಯಥಾರ್ಥ ಗುರಿಗಳನ್ನ ನಿಗದಿಪಡಿಸೋದ್ರಿಂದ. ಆ್ಯಂಡ್ ಆಪ್ಷನ್ ಡಿ ಬಂದು ಆಲ್ ಆಫ್ this ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಸಾಧನಾ ಪ್ರೇರಣೆಯನ್ನು ಬೆಳೆಸಬೇಕು ಅಂತಂದರೆ ಮಾರ್ಗದರ್ಶನ ಆಗಿರ್ಬೋದು, ಪ್ರೇರಣಾದಾಯಕ ಕಥೆಗಳಾಗಿರ್ಬೋದು, ಸಾಧ್ಯವಾದಂತಹ ಒಂದು ಗುರಿಗಳು, ಈ ಮೂರು ಕೂಡ ಅಗತ್ಯವಾಗಿ ಬೇಕಾಗಿರೋದ್ರಿಂದ option D all of this ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, Dash is considered a sign of motivated teaching, ಅಂದರೆ ಕೆಳಗಿನ ಯಾವುದನ್ನು ನಾವು ಪ್ರೇರಿತ ಬೋಧನೆಯ ಸೂಚಕ ಅಂತ ಹೇಳಿ ಪರಿಗಣನೆ ಮಾಡಬಹುದು ಅನ್ನೋದು. Option 1 maximum attendance in the class, ತರಗತಿಯಲ್ಲಿ ಗರಿಷ್ಠ ಹಾಜರಿ. Option 2 remedial work given by the teacher, ಅಂದರೆ ಪರಿಹಾರಾತ್ಮಕ ಬೋಧನೆ, ಶಿಕ್ಷಕರು ಪರಿಹಾರಾತ್ಮಕ ಬೋಧನೆ ಮಾಡೋದ್ರಿಂದ. ಆ್ಯಂಡ್ ಆಪ್ಷನ್ 3 ಅಥವಾ ಸಿ ಕ್ವೆಶನಿಂಗ್ ಬೈ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿಂದ ಪ್ರಶ್ನೆಯನ್ನು ಕೇಳೋದ್ರಿಂದ.
Option D pin drop silence in the class, ಅಂದರೆ ತರಗತಿಯಲ್ಲಿ ಸೂಜಿ ಬೀಳುವಷ್ಟು ನಿಶ್ಶಬ್ದ, ಸೂಜಿ ಬಿದ್ದರೂ ಕೂಡ ನಮಗೆ ಕೇಳಿಸುತ್ತೆ ಅನ್ನೋ ಥರ ಇರುತ್ತೆ. ಸೊ ಆ ಥರ ನಿಶ್ಶಬ್ದ ಅಂತ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? Option C questioning by students ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. ಸೊ ಪ್ರೇರಿತ ಬೋಧನೆಯಾಗಿರ್ಬೇಕಾದ್ರೆ ವಿದ್ಯಾರ್ಥಿಗಳು ಆಸಕ್ತಿಯಿಂದ, ಚಿಂತನೆಯಿಂದ, ಕುತೂಹಲದಿಂದ ಕ್ವಶನ್ಸ್ನ ಕೇಳ್ತಾರೆ. ಸೊ ನಿಶ್ಶಬ್ದ ಅಂತ ಬಂದಾಗ ಅದು ಪ್ರೇರಣೆ ಅಂತ ಆಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಏನಿದೆ, ಕ್ವಶನಿಂಗ್ ಬೈ ಸ್ಟೂಡೆಂಟ್ಸ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which of the following is not needed for students to be motivated to learn ಅಂತ ಇದೆ. ಅಂದರೆ ವಿದ್ಯಾರ್ಥಿಗಳು ಕಲಿಯಲು ಪ್ರೇರಿತರಾಗಲು ಕೆಳಗಿನ ಯಾವುದರ ಒಂದು ಅಗತ್ಯ ಇಲ್ಲ ಅಂತ. Option 1 skills and knowledge required for satisfactory learning, ಸಮರ್ಪಕ ಕಲಿಕೆಗೆ ಬೇಕಾದ ಕೌಶಲ್ಯ ಮತ್ತು ಜ್ಞಾನ. Option B giving praise and encouragement while learning is going on, ಕಲಿಕೆಯ ವೇಳೆ ಪ್ರಶಂಸೆ ಮತ್ತು ಉತ್ತೇಜನ ನೀಡೋದು ಅಂತ. And option C involving students in activities which make them work with each other, ಅಂದರೆ ವಿದ್ಯಾರ್ಥಿಗಳನ್ನು ಪರಸ್ಪರ ಕೆಲಸ ಮಾಡೋದಕ್ಕೆ ಪ್ರೇರೇಪಿಸ್ತಕ್ಕಂತಹ ಆಕ್ಟಿವಿಟೀಸ್ಗಳಲ್ಲಿ, ಚಟುವಟಿಕೆಗಳಲ್ಲಿ ತೊಡಗಿಸೋದು ಅಂತ. ಆ್ಯಂಡ್ ಆಪ್ಷನ್ ಡಿ ಬಂದು ನನ್ ಆಫ್ the above, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಅನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ನನ್ ಆಫ್ the above ಅಂತ. ಸೊ ಇಲ್ಲಿ A, B and C option ಏನಿದೆ ಅಲ್ಲ, ಈ ಮೂರೂ ಕೂಡ ಕಲಿಕಾ ಪ್ರೇರಣೆಗೆ ಅಗತ್ಯವಾಗಿ ಬೇಕಾಗಿರುತ್ತೆ. ಹಾಗಾಗಿ ಅಗತ್ಯ ಇಲ್ಲ ಅನ್ನುವಂತಹ ಒಂದು ಆಯ್ಕೆ ಇಲ್ಲಿ ಯಾವುದ್ರಲ್ಲೂ ಕೂಡ ಕೊಟ್ಟಿಲ್ಲ. So option D none of this ಅನ್ನೋದು ಸರಿ, ನನ್ ಆಫ್ the above ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, a student works hard to clear an entrance test for admission into a medical college. The student is said to be motivated dash ಅಂತ ಕೇಳಿದ್ದಾರೆ. ಅಂದರೆ ವೈದ್ಯಕೀಯ ಕಾಲೇಜಿಗೆ ಪ್ರವೇಶ ಪಡೆಯೋದಕ್ಕೆ ಒಬ್ಬ ವಿದ್ಯಾರ್ಥಿ ಪ್ರವೇಶ ಪರೀಕ್ಷೆಯನ್ನು ಪಾಸ್ ಮಾಡೋದಕ್ಕೆ ಬಹಳ ಕಠಿಣವಾಗಿ ಶ್ರಮ ಪಡ್ತಾ ಇದ್ದಾನೆ. ಸೊ ಈ ಒಂದು ಪ್ರೇರಣೆಯನ್ನು ನಾವು ಏನಂತ ಹೇಳಿ ಕರಿಬಹುದು ಅಂತ ಪ್ರಶ್ನೆ. ಆಪ್ಷನ್ 1 ಎಕ್ಸ್ಪೀರಿಯನ್ಷಿಯಲಿ ಅಂದರೆ ಅನುಭವಾತ್ಮಕವಾಗಿ, ಆಪ್ಷನ್ 2 ಆಪ್ಷನ್ ಬಿ ಇಂಟ್ರೆನ್ಸಿಕಲಿ ಅಂದರೆ ಅಂತರ್ನಿಹಿತವಾಗಿ, ಆಪ್ಷನ್ ಸಿ ಎಕ್ಸ್ಟ್ರೆನ್ಸಿಕಲಿ ಅಂದರೆ ಬಹಿರ್ನಿಹಿತವಾಗಿ, ಆಪ್ಷನ್ ಡಿ ಇಂಡಿವಿಜುವಲಿ ವೈಯಕ್ತಿಕವಾಗಿ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ಏನಿದೆ ಅಲ್ವಾ, ಇಂಟ್ರಿನ್ಸಿಕಲಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಅಂತರ್ನಿಹಿತವಾಗಿ ಅನ್ನೋದು ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which one of the following optimises motivation to learn ಅಂತ ಕೇಳಿದ್ದಾರೆ. ಅಂದರೆ ಇದರ ಒಂದು ಕನ್ನಡ ಅರ್ಥ ಕೆಳಗಿನ ಯಾವುದರಿಂದ ಕಲಿಕೆಯ ಪ್ರೇರಣೆ ಗರಿಷ್ಠ ಮಟ್ಟಕ್ಕೆ ತಲುಪತ್ತೆ ಅನ್ನೋದು. ಆಪ್ಷನ್ಸ್ ನೋಡಿ ಇಲ್ಲಿ, tendency to choose very easy or difficult goal, ಅತಿ ಸುಲಭ ಮತ್ತು ಅತಿ ಕಠಿಣ ಗುರಿಗಳನ್ನು ಆಯ್ಕೆ ಮಾಡುವಂತಹ ಒಂದು ಪ್ರವೃತ್ತಿ. Option B personal satisfaction in meeting targets, ಗುರಿಗಳನ್ನ ಸಾಧಿಸಿದಾಗ ಉಂಟಾಗ್ತಕ್ಕಂತಹ ಒಂದು ವೈಯಕ್ತಿಕ ತೃಪ್ತಿ. ಆಪ್ಷನ್ ಸಿ ಎಕ್ಸ್ಟ್ರಿನ್ಸಿಕ್ ಫ್ಯಾಕ್ಟರ್, ಬಹಿರ್ನಿಹಿತ ಅಂಶ. And option D motivation to avoid failure, ಅಂದರೆ ವಿಫಲತೆಯನ್ನು ತಪ್ಪಿಸುವಂತಹ ಒಂದು ಪ್ರೇರಣೆ ಅಂತ.
ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ಬಿ ಅನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ, Personal satisfaction in meeting targets ಅಂತ. ಅಂದರೆ ವೈಯಕ್ತಿಕ ತೃಪ್ತಿ ಅಂತ ಬಂದಾಗ ನಾವು ಏನು ಇಂಟ್ರಿನ್ಸಿಕ್ ಮೋಟಿವೇಶನ್. ಸೊ ಇದು ಕಲಿಕೆಯಲ್ಲಿ ಅತ್ಯುತ್ತಮ ಪ್ರೇರಣೆಯನ್ನು ನೀಡುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, The news of a woman selling her child to obtain food may be understood best on the basis of dash ಅಂತ ಕೇಳಿದ್ದಾರೆ. ಆಹಾರ ಪಡೆಯೋದಕ್ಕೆ ಒಬ್ಬ ಮಹಿಳೆ ತನ್ನ ಮಗುವನ್ನ ಮಾರಾಟ ಮಾಡಿದಾಳೆ ಅಂತಕ್ಕಂತಹ ಒಂದು ಸುದ್ದಿಯನ್ನ ಯಾವ ಸಿದ್ಧಾಂತದ ಆಧಾರದಲ್ಲಿ ಉತ್ತಮವಾಗಿ ನಾವು ಅರ್ಥ ಮಾಡ್ಕೊಳ್ಬಹುದು ಅಂತ. ಆಪ್ಷನ್ ನೋಡಿ ಇಲ್ಲಿ, ಸೈಕೋಸೋಷಿಯಲ್ ಥಿಯರಿ ಅಂದರೆ ಮನೋಸಾಮಾಜಿಕ ಸಿದ್ಧಾಂತ. ಸೆಕೆಂಡ್ ಒನ್ ನೋಡಿ ಇಲ್ಲಿ, ಥಿಯರಿ ಆಫ್ ರೀಇನ್ಫೋರ್ಸ್ಡ್ ಕಾಂಟಿಂಜೆನ್ಸಿಸ್ ಅಂದರೆ ಬಲವರ್ಧಿತ ಆಕಸ್ಮಿಕತೆಗಳ ಸಿದ್ಧಾಂತ. Option C psycho analytical theory ಮನೋವಿಶ್ಲೇಷಣಾ ಸಿದ್ಧಾಂತ. Option D theory of hierarchical needs ಅಂತ, ಅಂದರೆ ಅಗತ್ಯಗಳ ಕ್ರಮಬದ್ಧ ಸಿದ್ಧಾಂತ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಏನು ಡಿ ಏನಿದೆ ಅಲ್ಲ, ಇದನ್ನ ನಾವು ಮಾಸ್ಲೋಸ್ ಥಿಯರಿ ಅಂತಲೂ ಕೂಡ ಹೇಳ್ತೀವಿ, ಅಗತ್ಯಗಳ ಕ್ರಮಬದ್ಧ ಸಿದ್ಧಾಂತ ಅಂತ. ಸೊ ಆಹಾರ ಅಂತ ಬಂದಾಗ ಮೂಲಭೂತ ಶಾರೀರಿಕ ಅಗತ್ಯ. ಸೊ ಮೂಲ ಅಗತ್ಯಗಳನ್ನು ಪೂರೈಸದೇ ಇದ್ರೆ ನೈತಿಕತೆ, ಸಾಮಾಜಿಕ ಮೌಲ್ಯಗಳು ಹಿಂದೆ ಬೀಳ್ತವೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, The Government of India has started mid day meal scheme for the elementary schools. Which of the following theories of motivation supports his scheme ಅಂತ ಇದೆ. ಅಂದರೆ ಭಾರತ ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಮಧ್ಯಾಹ್ನದ ಊಟ ಯೋಜನೆಯನ್ನು ಆರಂಭ ಮಾಡಿದೆ. ಸೊ ಈ ಒಂದು ಯೋಜನೆಯನ್ನು ಬೆಂಬಲಿಸುವ ಪ್ರೇರಣೆಯ ಸಿದ್ಧಾಂತ ಯಾವುದು ಅಂತ. ಆಪ್ಷನ್ ನೋಡಿ ಇಲ್ಲಿ, ಕಾಗ್ನಿಟಿವ್, ಆಪ್ಷನ್ ಬಿ ಹ್ಯೂಮನಿಸ್ಟಿಕ್ ಮಾನವೀಯ, ಮೊದಲನೇದು ಜ್ಞಾನಾತ್ಮಕ, ಎರಡನೇದು ಬಿಹೇವಿಯರಿಸ್ಟ್ ಅಂದರೆ ವರ್ತನವಾದಿ, ಆಪ್ಷನ್ ಡಿ ಸೋಶಿಯೋ ಕಲ್ಚರಲ್ ಅಂದರೆ ಸಾಮಾಜಿಕ ಸಾಂಸ್ಕೃತಿಕ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಹ್ಯುಮ್ಯಾನಿಸ್ಟಿಕ್ ಅಥವಾ ಮಾನವೀಯ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಮಾನವೀಯ ಸಿದ್ಧಾಂತ ಅಂದರೆ ಇದು ಮಾಸ್ಲೋರ್ ಅವರ ಪ್ರಕಾರ ಮೊದಲು ಮೂಲಭೂತ ಅಗತ್ಯಗಳನ್ನು ನಾವು ಪೂರೈಸ್ಕೋಬೇಕು. ಆ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಸಾರಿ, ಆ ನಂತರ ಮಾತ್ರ ನಾವು ಕಲಿಕೆಗೆ ಇಂಪಾರ್ಟೆನ್ಸ್ನ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಥವಾ ಕಲಿಕೆ ಸಾಧ್ಯ ಆಗುತ್ತೆ ಅನ್ನೋದು. ಹಾಗಾಗಿ ಆಪ್ಷನ್ ಬಿ ಏನಿದೆ ಹ್ಯುಮ್ಯಾನಿಸ್ಟಿಕ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.